ನೋಡ್ದಿ ಮನೇನ ಚೆನ್ನಾಗಿ ಕಟ್ಟವ್ರಲ್ಲಿ. ಚೆನ್ನಾಗೇನೋ ಐತಮ್ಮ ಅಡುಗೆ ಮನೆ, ರಾಸ್ ದೊಡ್ಡದಾತು ಅಡುಗೆ ಮನೆ ದೊಡ್ಡದು. ತೆಗಿ. ಏನಂದ್ರೂ ಚೆನ್ನಾಗಿಲ್ಲ. ಈ ಥರ ಪ್ಲಾನಿಂಗ್ ಮಾಡಬಾರ್ದು. ಅಡುಗೆ ಮನೆ ಸ್ವಲ್ಪ ಸಣ್ಣದು ತಗೊಂಡು ಸ್ವಲ್ಪನ ಹಾಲ್ ದೊಡ್ಡದು ಮಾಡ್ಕೋಬೇಕಾಗಿತ್ತು. ರೂಮ್ಗಳೆಲ್ಲ ಸಣ್ಣವಿದಾವೆ. ದೇವ್ರ ಮನೆ ಅಷ್ಟು ದೊಡ್ಡದು ಏನು ಬೇಕು ಹೇಳು? ಏನು ನನಗೇನಿದೆ, ದೇವ್ರ ಮನೆ ಸಣ್ಣದಾತು ಅನ್ಸುತ್ತೆ. ಸ್ವಲ್ಪ ದೇವ್ರ ಮನೆ ದೊಡ್ಡದು ಮಾಡಬೇಕಾಗಿತ್ತು. ಸಣ್ಣದಾತು ಅನ್ಸುತ್ತೆ. ಅಡುಗೆ ಮನೆ ದೊಡ್ಡದಾಗೈತೆ. ಅಡುಗೆ ಮನೆ ದೊಡ್ಡ ಮಾಡ್ಕೊಂಡ್ರೆ ಕ್ಲೀನ್ ಮಾಡ್ಕೊಂಬಕ್ಕಾಗಲ್ಲ. ಅದು ಮೊದಲೇ ಅವಳು ಕಸ್ ಮಾಡ್ದವಳು. ಅಚ್ಚುಕಟ್ಟಾಗಿ ಇಕ್ಕೊಂಬುದು ಗೊತ್ತಾಗಲ್ಲ ಅವಳಿಗೆ. ಸುಮ್ಮನೆ ಇಂಥವೆಲ್ಲ ಯಾಕೆ? ಇಂಥವ್ರಿಗೆಲ್ಲ ಇಂಥ ಮನೆಗಳೆಲ್ಲ ಏನು ಸೂಟ್ ಆಗಲ್ಲ. ನೀಟಾಗಿ ಇಕ್ಕೋಬೇಕು. ತಮ್ಮ ಹೊಸ ಮನೆ ಕಟ್ಟೋದಲ್ಲ, ನೀಟಾಗಿ ಇಕ್ಕೋಬೇಕು. ಇವ್ರು ದೊಡ್ಡ ಮನೆ ಕಟ್ಟೋದಲ್ಲ. ಎರಡು ರೂಮ್ ಏನು ಬೇಕಾಗಿರ್ಲಿಲ್ಲ, ಒಂದೇ ರೂಮ್ ಮಾಡ್ಕೊಂಡಿದ್ರು ಸಾಕಾಗಿತ್ತು. ಇವಳೆಲ್ಲ ಏನು ಬಟ್ಟೆ ಇಕ್ಕೊಂಬಕ್ಕೆಲ್ಲ ಕಬೋರ್ಡು ಎಲ್ಲ ಇವಳಿಗೆ ಏನು ಬೇಕಪ್ಪ? ಇಂಥವೆಲ್ಲ ಏನು ಬೇಡ. ಕಬೋರ್ಡ್ ಮಾಡ್ಸೋಕೆಲ್ಲ ಜಾಗ ಬಿಡ್ಕೊಂಬ ಇಂಥವೆಲ್ಲ ಏನು ಕಳ್ಳಿ ಮನೆಗೆ ಹೇಳು? ಹಾಂ, ಅಂಥವೆಲ್ಲ ಏನು ಬೇಕಾಗಿರಲಿಲ್ಲ. ಇವಳು ಗಿರ್ಜಿಂಬೆಗೆ ಗೊತ್ತಾಗಲ್ಲ. ನಾನೇನೆಂದು ನೋಡಿರಲಿಲ್ಲ ಮತ್ತೆ ಇವತ್ತು ನೋಡೋಣ ಅಂತ ಬಂದು. ಇವತ್ತೇನು ಕೆಲಸದವ್ರು ಬಂದಿರಲಿಲ್ಲ. ತಿರ್ಗಿಲ್ಲ ಅಂದರೆ ಅವ್ರು ಕೆಲಸದವ್ರು ಬಂದಾಗಾದ್ರೆ ಹೇಳ್ತಾರೆ, ಅಕ್ಕ ಬಂದಿತ್ತು ನೋಡಕ್ಕಿ ಅಂತ. ನಾವೇನೋ ನೋಡಿದೀವಿ ಅಂತ ಗೊತ್ತಾಗ್ಬಿಟ್ರೆ ಅವ್ರಿನ್ನ ಗಂಡ ಹೆಂಡ್ತಿಂದು ಮ್ಯಾಕ್ ಹೋಗ್ತಾರೆ. ಏ ಹೇಳು, ನಾವು ಇವತ್ತು ಬರೀನೇ ಬಂದಿದ್ರು ಅವರು ಹೆಣ್ಣು ಕೊಡೋರು, ಇನ್ನೇನು ಸೆಟ್ ಮಾಡೋದೇನಂತ ಹೇಳವ್ರು. ಆ ಹುಡುಗಿ ಅಂತ ಎಂತ ಚೆನ್ನಾಗಿ ನನ್ನ ಅಮ್ಮಯ್ಯ ಅಮ್ಮಯ್ಯ ಅಂಬತ್ಕೊಂಡು, ಅಮ್ಮ ಅಪ್ಪ ಅಂಬುತ್ತೆ, ನಮ್ಮ ಅಯ್ಯಪ್ಪನಂತ ಅಪ್ಪ ಅಪ್ಪ ಅಂಬುತ್ತೆ, ಅಪ್ಪಾಜಿ ಅಪ್ಪಾಜಿ ಅಂಬುತ್ತೆ, ನನ್ನ ಅಮ್ಮ ಅಮ್ಮ ಅಂಬುತ್ತೆ. ಎಂತ ಚೆನ್ನಾಗಿ ಭಾಳ ಒಳ್ಳೇದು, ನಮ್ಮ ಗೀತಿಗಿನ ಒಳ್ಳೇದು. ಏ, ಇವಳು ಒಳ್ಳೆಳಲ್ಲ ತಗ. ಇವಾಗ ಬಂದಿರೋ ಸೊಸೆನೇ ನಿನಗೆ ಒಳ್ಳೇದು ಇವಾಗ ಬರುತ್ತಲ್ಲ ಅದೇನೆ. ಇವಳು ಒಳ್ಳೆಳಲ್ಲ ಇವಳು. ಒಂದಿಟ್ಟು ಖ್ಯಾತೆ ಹೇಳಮ್ಮ ಗಿರ್ಜಿಮ್ನಂತಾಳೆ. ಗಿರ್ಜಿಮ್ ಜೊತೆ ಸೇರ್ಕೊಂಡು ಇವಳು ಅವಳಂಗೆ ಖ್ಯಾತೆ ಮಾಡ್ತಾಳೆ. ಮನೆ ಎಲ್ಲ ಏಳು ದೊಡ್ಡ ಮನೆ ಕೊಡ್ತಂತ ಈ ಸಿದ್ಲಿಂಗ್ ಎಲ್ಲಿ ಇಕ್ಕೋಣೋ ನಿಮ್ಮಂಗಾಗುತ್ತೆ ಅಲ್ಲಿ ನೋಡಮ್ಮ. ಯಾತ ತಿಳಿಯಲ್ಲ ಅಮ್ಮಂಗಿದ್ದ. ಯಾತ ತಿಳಿಯಲ್ಲ, ಕಟ್ರ ಮಟ್ರ ನಂಗಿದ್ದನು. ಇವತ್ತು ಹಿಂಗೆ ಒಟ್ಟು ಸಂಪಾದನೆ ಮಾಡ್ಯಾನು ಅಂದರೆ ಎಂಥರ್ಗೂ ಆಶ್ಚರ್ಯ ಆಗುತ್ಕೊಂಡು ರೋಜಮ್ಮ. ಇವತ್ತೊಂದು ದುಡ್ಡು ಎಲ್ಲಿ ಇಕ್ಕೊಂಡವನೋ ಏನೋ ಅಮ್ಮಂಗಾಗುತ್ತೆ. ಎಲ್ಲಿ ಇಕ್ಕೊಂಡವನ, ಎಲ್ಲಿ ಹೊತ್ಕೊಂಬಂದವನ ಯಾರಿಗೆ ಗೊತ್ತು. ಏ ಎಲ್ಲ ಸಿಕ್ಕಿರ್ಬೇಕಂತ ನನಗೆ. ದುಡ್ದಿರೋ ದುಡ್ಡನಾದ್ರೆ ಹಿಂಗೆ ಕಟ್ಟಕ್ಕಾಗಲ್ಲ. ಎಲ್ಲ ಎಲ್ಲ ಸಿಕ್ಕಿರ್ಬೇಕು ಸಾಮಾನ್ಯ. ಸಿಕ್ಕಿರ್ಬೇಕು ಅನ್ನಿಸ್ತೈತೆ. ಯಾತೆ ಏನಲ್ತಮ್ಮ, ನೀನು ರಾಜಮ್ಮ ಹಂಗೆ ನೋಡ್ತಾ ಇದ್ದೀರಾ? ಅಂತಕ್ ಬಂದ್ಲ ರಾಜಮ್ಮ. ಏ, ಇವ್ರು ಹೆಂಗೆ ಮನೆ ಕಟ್ತಾ ಇದ್ದಾರೆ ನೋಡಿಲ್ಲ, ಒಳ ಒಟ್ಟು ರೂಮ್ ಅಪ್ಪ ಎತ್ಲ ಮಾಡ್ಯಾವ್ರೆ, ಬಾ ನೋಡೋಣ ಅಂತಂದ್ಲು. ಅದಕ್ಕೆ ಬಂದ್ವಿ. ಅದಕ್ಕೇನೆ ಏ ಚೆನ್ನಾಗಿಲ್ಲ ಪ್ಲಾನಿಂಗು ಅಂತ ಇದ್ದಾಳೆ. ಚೆನ್ನಾಗಿಲ್ಲ ಪ್ಲಾನಿಂಗು, ಚೆನ್ನಾಗಿ ಪ್ಲಾನ್ ಮಾಡಿಸ್ಬೇಕಾಯಿತು ಅಂತ ಹೇಳ್ತಾ ಇದ್ದಾಳೆ. ಏ ಜಾಗ ವೇಸ್ಟ್ ಆಗ್ಬಿಟ್ಟೈತೆ. ನನಗೆ ಹಿಂಗೆ ಈ ಥರ ಪ್ಲಾನಿಂಗ್ ಇಷ್ಟ ಆಗಲ್ಲ. ನನಗಿಲ್ಲೋಡು ಎರಡು ರೂಮು, ಹಾಲು, ಅಡುಗೆ ಮನೆ ಎಲ್ಲ, ನಾ ದೇವ್ರ ಮನೆ ಎಲ್ಲ ನೀಟಾಗಿ ಬರಬೇಕು. ನೋಡಿದ್ರೆ ಚೆನ್ನಾಗಿ ಬಂದೈತಪ್ಪ ಪ್ಲಾನಿಂಗ್ ಅಂತ ಅನ್ನಿಸ್ಬೇಕು, ಹಂಗೆ ಬರಬೇಕು. ಚೆನ್ನಾಗಿಲ್ವಂತಲ್ಲಿ. ಏ ಏಳು ದೊಡ್ಡ ಮನೆ ಒಟ್ಟುನು ಚೆನ್ನಾಗಿ ಬಂದಿಲ್ಲ ಮನೆ ಅಂತ ಹೇಳ್ತಿದ್ರು. ಹೇಳು, ನನಗೂ ಇಷ್ಟ ಆಗಲಿಲ್ಲಮ್ಮ. ಯಾತ್ರ ಮನೆ ಕಟ್ತಾನೆ, ಈ ಪಾಟಿ ಬಂಡವಾಳ ಹಾಕ್ತೀನಿ, ಚೆನ್ನಾಗಿ ಕಟ್ಬೇಕಮ್ಮ. ನಾನು ಎಂತೆಂಥ ಸಣ್ಣ ಸಣ್ಣ ಮನೆಗಳು ನೋಡೀನಿ, ಎಂತ ಚೆನ್ನಾಗಿ ಕೀಟ್ರಾಗೇನಿ ಎಲ್ಲ ಬಾತ್ರೂಮ್ ಬಚ್ಚಲು ಒಂದು ರೂಮು, ಹಾಲು, ಅಡುಗೆ ಮನೆ ಎಲ್ಲ ಮಾಡ್ತಾರೆ. ಯಾತಿಲ್ಲ ಒಟ್ಟು ಇವ್ರು ದೊಡ್ಡದಾಗ ಕೊಡ್ತಾನೆ, ಯಾತ ಚೆನ್ನಾಗಿಲ್ಲ. ಹ್ಞೂ, ಒಳಗೆ ಏ ಹೇಳಿ ಬಡಗತಿಯಾಗಿಲ್ಲ. ಏ ಚೆನ್ನಾಗಿ ಪ್ಲಾನ್ ಮಾಡ್ಬೇಕು. ನಾವು ಈ ಥರ ಕಟ್ಟಲ್ಲಮ್ಮ. ನಾವು ಸ್ವಲ್ಪ ಚೆನ್ನಾಗಿ ಬರಬೇಕು. ಎರಡು ರೂಮು, ಹಾಲು ಮತ್ತು ಅಡುಗೆ ಮನೆ ಎಲ್ಲ ದೊಡ್ಡದಾಗೆ ತಗೋಬೇಕು. ಇವ್ರದ್ದು ಅಡುಗೆ ಮನೆ ದೊಡ್ಡದು ಮಾಡ್ಕೊಂಡವ್ರ, ರೂಮ್ಗಳೆಲ್ಲ ಸಣ್ಣ ಸಣ್ಣ. ಒಂದು ಮಂಚ ಹಾಕಿದ್ರು ಜಾಗ ಹಂಗಂಗೆ ಮಾಡ್ಕೋಬೇಕು. ಹ್ಞೂ, ಹಾಲು ಸ್ವಲ್ಪ ಸಣ್ಣದಾಗೆ ಐತೆ. ಏ, ಚೆನ್ನಾಗಿಲ್ಲಪ್ಪ ಪ್ಲಾನಿಂಗು, ಚೆನ್ನಾಗಿಲ್ಲ. ಮನೆ ಕಟ್ಟೋದೈತಲ್ಲ, ಚೆನ್ನಾಗಿ ಪ್ಲಾನಿಂಗ್ ಮಾಡಿ ಮನೆ ಕಟ್ಟಬೇಕು. ಹ್ಞೂ, ನಾವು ಚೆನ್ನಾಗಿ ಪ್ಲಾನ್ ಮಾಡ್ತೀವಿ. ನಮ್ಮ ಹುಡುಗ ಚೆನ್ನಾಗಿ ಪ್ಲಾನ್ ಮಾಡ್ತಾನೆ. ಹ್ಞೂ, ಭಾಳ ಚೆನ್ನಾಗಿ ಪ್ಲಾನ್ ಮಾಡ್ತಾನೆ ನಮ್ಮ ಹುಡುಗ. ನಾವು ಚೆನ್ನಾಗಿ ಪ್ಲಾನ್ ಮಾಡಿ ಕಟ್ಟೋದು ಮನೇನ ನಾವು. ಅದಕ್ಕೆ ಮತ್ತೆ 2 ದಿನ ಎಲ್ಲ ತಡ ಆದರೂ ಪರವಾಗಿಲ್ಲ ಅಂತೇಳಿ. ಅದಕ್ಕೆ ಅವ್ರು ನಮ್ಮದು ನೆಂಟ್ರ ಮನೆ ಐತಪ್ಪ, ಹಿಂಗೈತೆ ಹಂಗೇನೆ. ಹ್ಞೂ, ಭಾಳ ಚೆನ್ನಾಗೈತೆ. ಚೆನ್ನಾಗಿ ಪ್ಲಾನಿಂಗ್ ಮಾಡಿ ಚೆನ್ನಾಗಿ ಕೊಟ್ಟವ್ರೆ. ಹ್ಞೂ, ಎಷ್ಟು ಚೆನ್ನಾಗೈತೆ. ಹಂಗೆ ಹಂಗೆ ಪ್ಲಾನ್ ಮಾಡಬೇಕು. ಪ್ಲಾನ್ ಮಾಡೋದು ಗೊತ್ತಾಗಬೇಕು. ಪ್ಲಾನ್ ಮಾಡೋದು ಗೊತ್ತಾಗಲಿಲ್ಲ ಅಂತಂದರೆ ಹ್ಞೂ ಹ್ಞೂ ಗೊತ್ತಾಗಲ್ಲ, ಇವು ಎರಡಕ್ಕೂ ಗೊತ್ತಾಗಲ್ಲ. ಸುಮ್ಮನೆ ಅವ್ರು ಕಟ್ತಾರೆ, ಇವು ಕಟ್ಟಿಸ್ಕೊಂತವೆ. ಎರಡೂ ತಿಳಿದಿಲ್ದವು. ಹ್ಞೂ, ಗೊತ್ತಾಗಲ್ಲ ಎರಡಕ್ಕೂ, ಎರಡಕ್ಕೂ ಗೊತ್ತಾಗಲ್ಲ ಕಣೆ. ಹ್ಞೂ, ಗೊತ್ತಾಗಂಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಅವರಿಬ್ಬರಿಗೂ ಅಷ್ಟು ಅನುಭವ ಇಲ್ಲ. ಹ್ಞೂ, ಎಲ್ಲಾನ ಚೆನ್ನಾಗಿಲ್ಲ ಹೇಳು. ಇಲ್ಲಿ ಯಾತೈತೆಲ್ಲ ಮನೆಗೆಲ್ಲ ಮಾಡ್ಸೋದು ಗೊತ್ತಾಗಲ್ಲ ಅವ್ರಿಗೆ, ಎಲ್ಲೆಲ್ಲಿ ಏನೇನು ಮಾಡಿಸ್ಬೇಕು, ಏನು ಎತ್ತ ಅಂತ ಹೇಳಿ. ನಮ್ಮನೆ ಎಂತೆಂಥರೋ ಬಂದು ನೋಡ್ಕೊಂಡು ಹೋಗ್ತಾರೆ. ಹ್ಞೂ, ಎಲ್ಲಾರು ನೋಡೋದೇ ನಮ್ಮ ಮನೇನ.
ಹ್ಞೂ, ಚೆನ್ನಾಗಿ ಪ್ಲಾನಿಂಗ್ ಬಂದೈತೆ, ಚೆನ್ನಾಗೈತೆ ಅಂತಾರೆಲ್ಲ.
ಬಂದ್ರು ಕಣೆ ಲಲಿತಮ್ಮ, ನಡಿ ಹೋಗೋಣ. ಮುಂದಕ್ಕೆ ನಿಂತ್ಕೊಂಡು ಮಾತಾಡೋಣ ನಡಿ. ಹ್ಞೂ, ನಾವು ಇಂಜಿನಿಯರ್ ತ ಪ್ಲಾನ್ ಮಾಡಿಸ್ತೀವಮ್ಮ. ಹ್ಞೂ, ನಾವು ಒಂದು 3,000 ಆದರೂ ಪರವಾಗಿಲ್ಲ, ಒಂದು 3,000 4,000 ತಗೊಂತಾರಂತೆ ಸ್ಕೆಚ್ ಅದು ಮಾಡ್ಕೊಡೋಕ್ಕೆ. ನಾವು ಇಂಜಿನಿಯರ್ ತ ಪ್ಲಾನ್ ಮಾಡಿಸಿ, ಈ ಇಂಜಿನಿಯರ್ ತಾಗೆಲ್ಲ ಸ್ಕೆಚ್ ಹಾಕ್ಸಿ ಕಟ್ತೀವಿ. ಹ್ಞೂ, ನಾವು ಇಂಜಿನಿಯರ್ ತಾಗಪ್ಪ ಕಟ್ಸೋದು. ನಾವು ಹಂಗೆಲ್ಲ ಯಾರ ತಗೋನು ಕಟ್ಸೋಕೆ ಹೋಗಲ್ಲ. ಹ್ಞೂ, ಇಂಜಿನಿಯರ್ ತ ಪ್ಲಾನ್ ಮಾಡಿ ಇಂಜಿನಿಯರ್ ತ ಮನೆ ಕಟ್ಟಿಸ್ತೀವಿ ನಾವು. ನಡಿ ಹೋಗೋಣ. ಹ್ಞೂ, ನಾವೇನೇನು ಯಾರ್ದೇನು ನೋಡೋಕೆ ಹೋಗಲ್ಲ. ಸರಿ ಆಯ್ತು ಬಾ, ಹೋಗೋಣ. ಇವಾಗ ಬಂದವಳೆ ಆವಾಗಿಂದ ನೋಡಕ್ಕೆ. ಹ್ಞೂ, ನೋಡು. ಹ್ಞೂ, ನೋಡೇ ಇಲ್ಲ ಅಮ್ಮಂಗೆ ಮಾತಾಡ್ತಾಳೆ.
ಅಯ್ಯೋ ಅಯ್ಯಮ್ಮ, ನೋಡುತ್ತೆ ನೋಡಿ, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳ್ತಿರುತ್ತೆ. ಅವ್ರಿಗೆ ಕೊಟ್ಟು ಯಾವಾಗಿಂದ ಒಳಗೆಲ್ಲ ನೋಡ್ಕೊಂಬಂತು. ನಾನು ನೋಡಿದೆ, ನೋಡಿರು ನೋಡ್ದಂಗೆ ಇದು ಬಿಡತ್ತ ನೋಡ್ಲೇಳು, ನೀನು ನೋಡಿರಿ ನ್ಯಾತ ಓದ್ಕೊಂಡು ಹೋಗಲ್ಲ ಅಂತೇಳಿ ಸುಮ್ಮನಾದೆ. ಹ್ಞೂ, ಅಯ್ಯೋ ಏನಾನ ಹೇಳ್ಬೇಕು ಒಂದು ಹೇಳ್ತಾರೆ ಬಿಡಾಕ. ಇಂಥರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡ್ರೆ ಆತಲ್ಲ. ಹ್ಞೂ, ನಮ್ಗೆ ಇಷ್ಟ ಬಂದಂತೆ ನಾವು ಮಾಡ್ಕೋಬೇಕಷ್ಟೇ. ತಲಾಕ್ ಒಂದೊಂದು ಹೇಳ್ತಾರೆ, ಎಲ್ಲರೂ ಹೇಳ್ದಂಗೆ ಒಂದೊಂದು ಮಾಡೋಕ್ಕಾಗುತ್ತೇನಕ್ಕ? ಜನ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಿರ್ತಾರೆ.
ಏ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ಜನ. ಹ್ಞೂ, ಏನೋ ಒಂದು ಹೇಳ್ತಾರೆ ನೋಡಪ್ಪ, ನಾವು ಅದನ್ನ ಮಾಡಿಲ್ಲ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಕಿರಲ್ಲ. ಹ್ಞೂ, ಮಾಡ್ದಾರ ನೋಡಿ ಹಂಗೆ ಹಿಂಗೆ ಅಂತ ಹೇಳೋದು ಜನ ಜಾಸ್ತಿ. ಹ್ಞೂ, ಬಿಡು, ತಲೆ ಕೆಡ್ಸಬೇಡ. ಹೆಂಗಾರ ಮಾತಾಡ್ಕೊಂಡು ನೋಡಿ. ಅವಳು ಏನೋ ಒಂದು ಹೇಳ್ತಾಳೆ ಅವಳು, ಅಯ್ಯೋ ಅಯ್ಯೋ ನಾನು ಹಂಗೆ ಹಿಂಗೆ, ನಾವೆಲ್ಲ ಹಂಗೆ ನೋಡಿದೀವಿ ಹಿಂಗೆ ನೋಡಿದೀವಿ ಅಂತ ಬರೇನೆ ಆಗೋಗ್ದಿಲ್ದ ಹೇಳ್ತಾಳೆ. ಇವಳು ಮಾಡಲ್ಲ. ಹ್ಞೂ, ಇವಳು ಮಾಡಿ ಹೇಳ್ಬೇಕಪ್ಪ. ಇವಳು ಮಾಡಿ ಹೇಳಿರಿ ಅದು ನಾನು ನಮ್ಮ ಬಿಡು ಮಾಡಿ ಅವಳೆ ಹೇಳ್ತಾಳೆ ಅನ್ಬೋದು. ಹ್ಞೂ, ಹಂಗೆ ಹಿಂಗೆ ಅವಳ ಸಂಬಂಧಿಕಳಾಗೆ ಅವಳ ಒಬ್ಳು ಕಟ್ಟೆವಳಂತೆ, ಅದನ್ನೇ ಹೇಳ್ತಿದ್ವಿ. ಹ್ಞೂ, ಇವ್ರು ಐದು ಟೇರ್ ಕಟ್ಟೇವ್ರಿ, ಇದೆಲ್ಲ ಏನು ಮೆನೆ ಎಲ್ಲ ಯಾವ ಲೆಕ್ಕ ಅಂತಾಳೆ.
ಅಯ್ಯೋ, ಬರೀ ಬೆಂಗಳೂರಾಗೆ ಅವಳು ಯಾರನ ಅವ್ರ ದಡಮ್ಮನ ಮಗಳ ಯಾರ ಕಟ್ಟೆವಳಂತೆ. ಹ್ಞೂ, ಏನು ನಮ್ಮ ದಡಮ್ಮನ ಮಗಳು ಅಂತ ಮನೆ ಕಟ್ಟೇವಳೆ, ಇಂಥ ಮನೆ ಕಟ್ಟೇವಳೆ ಅಂತ ಬರೀ ಅವ್ರದ್ದು ಹೇಳೋದೆ. ಹಾಂ, ಏಳು ಕಟ್ಟಿರೋದು, ಏಳು ಮಾಡಿರೋದು, ನಾನೇನು ಮಾಡಿದ್ನಿ ಅಂತ ಹೇಳಲ್ಲ. ಹ್ಞೂ, ನಾವು ಹೆಂಗೆ ಇಷ್ಟರ ಮಟ್ಟಿಗೆ ಮಾಡ್ತೀವಲ್ಲ ಅಂತೇಳಿ ಖುಷಿ ಪಡಬೇಕು. ಹ್ಞೂ, ಒಟ್ಟರ್ಕಮ್ಮದು. ಹ್ಞೂ, ಒಟ್ಟರ್ಕಮ್ಮದು ಜಾಸ್ತಿ.
ಅಲ್ಲ, ಎಮ್ಗೇನು ಗೊತ್ತಾಗುತ್ತೆ ನಮಗೆ? ಎಲ್ಲರ ತಗೊಂಡು ಏ ಇವರಿಗೆ ಗೊತ್ತಾಗಲ್ಲ ಪ್ಲ್ಯಾನಿಂಗ್ ಮಾಡೋದು, ಗೊತ್ತಾಗಲ್ಲ ಪ್ಲಾನಿಂಗ್, ಗೊತ್ತಾಗಲ್ಲ ಇವ್ರಿಗೆ ಪ್ಲಾನಿಂಗ್, ಗೊತ್ತಾಗಲ್ಲ ಪ್ಲಾನಿಂಗ್ ಗೊತ್ತಾಗಬೇಕು ಅಂತ ಹೇಳುತ್ತೆ. ಹ್ಞೂ, ಪ್ಲಾನಿಂಗು ಪ್ಲಾನಿಂಗ್ ಅಂಬುತ್ತೆ, ಅದಕ್ಕೆ ಸರಿಯಾಗಿ ಗೊತ್ತಾಗಲ್ಲ ಪ್ಲಾನಿಂಗ್ ಅಂಬೋದು.
ಅದಕ್ಕೆ ಯಾಕೆ ಗೊತ್ತಾಗುತ್ತಾಗ ಅದಕ್ಕೆ ಗೊತ್ತಾಗಿದ್ರಂಗೆಲ್ಲ ಹೇಳ್ತಾರೆ. ಇಲ್ಲಿ ಗೊತ್ತಾಗಾರು ಪಾಪ ಸುಮ್ಕಿರ್ತಾರೆ. ಹ್ಞೂ, ಏ ಬಿಡು ಅಂತೇಳಿ ಸುಮ್ಮನಾಗ್ತಾರೆ. ಆತ ಹೇಳಕ್ ಹೋಗಲಿ. ಗೊತ್ತಿಲ್ದವೆಲ್ಲ ಅರ್ಧ ಬರ್ಧ ತಿಳ್ಕೊಂಡಿರ್ತಾವಲ್ಲ, ಅವೇ ಹೇಳಕ್ ಬರೋದು. ಹ್ಞೂ, ತಲೆ ಕೆಡಿಸಿ ಬಿಡ್ಸಿದ್ಲಿಂಗ. ಹ್ಞೂ, ನೋಡು, ನೋಡಕ್ ಬಂದವಳಿ. ಹ್ಞೂ, ನೋಡಿಲ್ಲ ಅನ್ಕೊಂಡವ್ರೆ ಅಮ್ಮಂಗೆ ಏ ನಾನೇನು ಯಾರ್ದು ನೋಡಲ್ಲ, ಹಿಂಗೆ ಹಿಂಗೆ ಅಂತ ಹೇಳಿ ಹೇಳ್ತಿರ್ತಾಳೆ. ಹ್ಞೂ, ನಾನೇನು ಯಾರ್ದು ನೋಡಲ್ಲಪ್ಪ ನಾನು ಹಂಗೆ ಅಂತ ಹೇಳಿ ಇಲ್ಲದ್ದೆಲ್ಲ ಹೇಳ್ತಿರ್ತಾಳೆ.
ಏ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಆ ಯಮ್ಮ ನೋಡಿ ಅವಾಗಿಂದ ನೋಡಿರೂ ನಮ್ಮ ಮುಂದೆ ನೋಡಿಲ್ಲ ಅಂಬ ಥರ ನಾಟಕ ಮಾಡುತ್ತೆ. <laughs> ನಾವಿನ್ನೂ ಸ್ವಲ್ಪ ದಿನ ಮೋಲ್ಡ್ ಹಾಕದಿ, ಮೋಲ್ಡ್ ಹಾಕಿ ಆಮೇಲೆ ಬೇರೆ ಕೆಲಸ ಶುರು ಮಾಡ್ತಾರೆ. ಇನ್ನು ಮೋಲ್ಡ್ ಹಾಕೋದು ಇನ್ನೂ ಸ್ವಲ್ಪ ಇನ್ನು ಈ ಕಡೆದೊಂದು ಇಟ್ಟು ಗಾಡಿ ಇಕ್ಕೋಬೇಕು, ಗಾಡಿ ಇಕ್ಕೊಂಡು ಮೋಲ್ಡ್ ಹಾಕೋದು.
ಹ್ಞೂ, ಮೋಲ್ಡ್ ಹಾಕಿರಿ ಚೆನ್ನಾಗಿ ಕಾಣುತ್ತೆ ಹೇಳು. ಹ್ಞೂ, ಚೆನ್ನಾಗೈತೆ ಹೇಳಪ್ಪ, ಮನೆ ಮಾತ್ರ ಚೆನ್ನಾಗಿ ಬಂದೈತಿ. ನಮ್ಮಂಥವ್ರಿಗೇನ ಖುಷಿ ಆಗುತ್ತಪ್ಪ, ಎಂತ ಚೆನ್ನಾಗಿರೋ ಮನೆ ಕಟ್ತಾನೆ ಸಿದ್ಲಿಂಗ ಅಂತೇಳಿ ನಮ್ಗೇನ ಬೋಲ್ ಖುಷಿ ಆಗುತ್ತೆ. ಈಗ ನಾವು ಒಟ್ಟೂರ್ ಕಮಲ್ ಕಣಪ್ಪ, ಮಾಡಾರ್ ನೋಡಾದ್ರೆ ಸಂತೋಷ ಪಡ್ತೀವಿ. ನಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ವಾ, ಮಾಡಾರ್ ನೋಡಾದ್ರೂ ಸಂತೋಷ ಪಡ್ತೀವಿ. ರೇಖಮ್ಮಂಗಂತಿತ್ತು ನಾವು ಮನೆ ಕಟ್ಬೇಕಣಕ್ಕ ಅಂತ. ಹ್ಞೂ ಸರಿ ಆತಮ್ಮ ಕೊಟ್ಟು ಅಂತ ಹೇಳ್ತಿದ್ವಿ. ಹ್ಞೂ, ಅದಕ್ಕೆ ಸಿದ್ಲಿಂಗಣ್ಣ ಇರ್ದ ನೋಡ್ಕೊಂಬರ್ಬೇಕು, ಹೋಗ್ತೀನಿ ಅಂತ ಹೇಳ್ತಿತ್ತು. ಹ್ಞೂ, ಬಸ್ರೆಲ್ಲ ಅವರು ಹೆರಿಗೆ ಆದಮೇಲೆ ಬೇಸ್ಮಠ ಮಾಡ್ತಾರೆ. ಹ್ಞೂ, ಹೆರಿಗೆ ಆದ ಎಡ್ಕೆನೆ ಕಟ್ತಾರೆ ಅವರು. ಕಟ್ಕೊಂಬ್ಲಿ ಬಿಡಕ್ಕ ಪಾಪ, ಹೌದು ಹಳೆ ಮನೆ, ಅವರು ಕಷ್ಟ ಅನುಭವಿಸ್ತಾರೆ, ಕಟ್ಕೊಂಡು ಚೆನ್ನಾಗಿರ್ಲಿ ಬಿಡು. ಹ್ಞೂ, ಯಾರನ್ನ ಚೆನ್ನಾಗಿದ್ರೆ ನೋಡ್ಬೋದಪ್ಪ, ಒಬ್ರು ಚೆನ್ನಾಗಿರೋದು ನೋಡಿ ಒಟ್ಟು ಹುರ್ಕೋಬಾರ್ದು ಯಾವತ್ತೂ. ಹ್ಞೂ, ನೋಡ ಯಮ್ಮ ನೋಡಿಲ್ಲ ಅಮ್ಮಂಗೆ ಇದ್ದಾಳೆ, ಹೆಂಗೆ ಮಾತಾಡ್ತಾಳೆ. ಹ್ಞೂ, ಅಪ್ಪ ಅಪ್ಪ ಅಪ್ಪ, ಎಂತೆಂಥ ಜನ ಇರ್ತಾರ ಅನ್ಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆ ನೋಡಿ ಎಲ್ಲ ನೋಡ್ಕೊಂಬಂದು ಪ್ಲ್ಯಾನಿಂಗ್ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ ರಾಜಮ್ಮ. ಅಲ್ಲ, ಮಾಡೋಕ್ಕಾಗಲಿಲ್ಲ ಅಂದ್ರೂ ನೋಡ್ರಿ ಹೇಳೋದು ಮಾತ್ರ ಸಿದ್ಲಿಂಗ್ ಕಟ್ಟೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಆ ಥರ ಪ್ಲ್ಯಾನಿಂಗ್ ಮಾಡ್ಬೇಕಾಯ್ತು, ಹಂಗೆ ಮಾಡ್ಬೇಕಾಯ್ತು, ಹಿಂಗೆ ಮಾಡಬೇಕಾಗಿತ್ತು ಅಂತ ಹೇಳಿ ಹೇಳ್ತಾಳೆ ಬರೀ. ಹ್ಞೂ, ಬರೀ ಹೇಳೋದಷ್ಟೇನೆ, ಮಾಡೋಕ್ಕಂತೂ ಆಗಲ್ಲ. ಹ್ಞೂ ಹ್ಞೂ ಮಾಡೋದು ನೋಡಿ ಸಂತೋಷ ಪಡಬೇಕು ಯಾವತ್ತೂ, ಒಟ್ಟುರ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ, ಇವ್ರು ಮಾಡೋದು ನೋಡೇನೆ ಇವಾಗ ಅವಳ ಕೈಲೆ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಯಾತ್ಯಾತೋ ಹೇಳ್ತಿರ್ತಾಳೆ. ಹ್ಞೂ, ಅದಕ್ಕೆ ಯಾರೇನೇನು ಇವಾಗೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇವ್ರ ಮುಂದೆ ನೋಡಕ್ಕೆ ಹೋಗಿಲ್ವಾ ನೋಡಿಲ್ಲ ಅಂಬ ಥರ ನಾಟಕ ಮಾಡ್ತಾಳೆ. ಹ್ಞೂ, ಏನು ನೋಡಲ್ಲಪ್ಪ ನಾವು ಹಂಗೆ ಹಿಂಗೆ, ನಾವು ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಿ ಅಂತ ಹೇಳ್ತಾಳೆ ಬರೀ. ಹ್ಞೂ, ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.